ಪ್ರೀತಿಯ ಗೆಳೆಯರೇ, ಬಂಧುಗಳೇ, ಸಂಗಾತಿಗಳೇ, ನಾನು ಪೀರ್ ಭಾಷಾ. ಕವಿ ಎಂಬುದು ನನ್ನ ಅನನ್ಯತೆ. ಸಾಮಾಜಿಕ ಚಳುವಳಿಗಳ ಜೊತೆಗೆ ಒಡನಾಟವನ್ನು ಇಟ್ಟುಕೊಂಡಿದ್ದರಿಂದ ನನ್ನನ್ನು ಸಾಮಾಜಿಕ ಕಾರ್ಯಕರ್ತ ಎಂದು ಕೂಡ ತಾವು ಗಮನಿಸಿದ್ದೀರಿ. ಬಂಧುಗಳೇ, ಹೊಸದೊಂದು ಪ್ರಯತ್ನವನ್ನ ಈ ಮೂಲಕ ನಾನು ಮಾಡ್ತಾ ಇದ್ದೇನೆ. ಅದು ಯೂಟ್ಯೂಬ್ ಚಾನೆಲ್ ಅನ್ನ ಆರಂಭಿಸುವುದು. ಈ ಯೂಟ್ಯೂಬ್ ಚಾನಲ್ಲಿನ ಹೆಸರು ಜನ ಮನ. ಜನ ಮನ ಚಾನೆಲ್ನಲ್ಲಿ ನಾನು ಕಾಲಕಾಲಕ್ಕೆ ಜನತೆಯ ತಾತ್ವಿಕತೆಗಳನ್ನ, ಜನತೆಯ ಬದುಕಿನ ವಿವರಗಳನ್ನ, ಜನರಿಗಾಗಿ ತಮ್ಮ ಬದುಕನ್ನ ಸವೆಸಿದ ಮಹನೀಯರ ಬಗ್ಗೆ ಪರಿಚಯ ಮಾಡಿಕೊಡುವುದನ್ನ, ಈ ಬಗೆಯ ಭಿನ್ನ ಬಗೆಯ ಪ್ರಯತ್ನಗಳನ್ನ ನಾನು ಮಾಡ್ತಾ ಇದ್ದೇನೆ. ಅಷ್ಟು ಮಾತ್ರವಲ್ಲ, ಸಮಾಜದಲ್ಲಿ ನಮ್ಮೊಂದಿಗೆ ಬದುಕಿರುವಂತಹ ಜನತೆಯ ಪರವಾಗಿ ಹೋರಾಟ ಮಾಡುವ, ಜನತೆಯಲ್ಲಿ ಜನ ಬದುಕಿಗೆ ಒಂದು ಹೊಸ ಅರ್ಥವನ್ನ ಕೊಟ್ಟಿರುವಂತಹ ಒಂದು ವಿಶಿಷ್ಟ ವ್ಯಕ್ತಿತ್ವಗಳನ್ನ ಪರಿಚಯ ಮಾಡಿಕೊಡುವ ಕೆಲಸವನ್ನು ಕೂಡ ನಾನು ಮಾಡಲಿದ್ದೇನೆ. ಅಷ್ಟು ಮಾತ್ರವಲ್ಲ, ಜನತೆಯ ಬದುಕು ಎಂದರೆ ಅದು ವೈಜ್ಞಾನಿಕ ತಿಳುವಳಿಕೆಯಿಂದ ಹೊರತಾದುದಲ್ಲ. ಈ ಕಾರಣಕ್ಕಾಗಿ ಜನರ ಬದುಕಿನಗೆ ಸಂಬಂಧಪಟ್ಟಂತಹ ಸರಳ ವಿಜ್ಞಾನದ ತಿಳುವಳಿಕೆಯನ್ನು ಕೂಡ ತಕ್ಕ ಮಟ್ಟಿಗೆ ನೀಡಬೇಕು ಎನ್ನುವ ಆಶಯವನ್ನು ಕೂಡ ಈ ಮೂಲಕ ಹೊಂದಿದ್ದೇನೆ. ಹಾಗಾಗಿ ವೈಜ್ಞಾನಿಕ ಆ ಮನೋಭಾವದ, ವೈಚಾರಿಕ ತಿಳುವಳಿಕೆಯ, ಜನರ ಬದುಕಿನ ಹಿತಕ್ಕೆ ಸ್ಪಂದಿಸುವಂತಹ ಆಶಯಗಳನ್ನ, ವಿಚಾರಗಳನ್ನ ಪ್ರಸ್ತುತಪಡಿಸುವುದು ಈ ಜನ ಮನ ಚಾನೆಲ್ನ ಆಶಯವಾಗಿದೆ. ಬಂಧುಗಳೇ, ಈ ಚಾನೆಲ್ ಅನ್ನ ಈ ಮೂಲಕ ನಿಮ್ಮ ಆ ಮುಂದೆ ನಾನು ತರ್ತಾ ಇದ್ದೇನೆ. ನಿಮ್ಮೊಂದಿಗೆ ಈ ಚಾನೆಲ್ ಮೂಲಕ ಮಾತಾಡ್ತಾ ಇದ್ದೇನೆ. ಜನ ಮನ ಚಾನೆಲ್ ಅನ್ನ ಆ ದಯವಿಟ್ಟು ಆ ನೋಡಿ, ಸಂಪೂರ್ಣವಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ, ನಿಮ್ಮ ಗೆಳೆಯರಿಗೆ, ಬಂಧುಗಳಿಗೆ ಇದರ ಪರಿಚಯ ಮಾಡಿಕೊಡಿ. ಈ ಮೂಲಕ ಜನತೆಯ ಬದುಕಿಗೆ ಪೂರಕವಾಗಿರುವಂತಹ ಒಂದು ಜನ ಚಳವಳಿಗಳನ್ನ ಬೆಂಬಲಿಸುವಂತಹ ಕೆಲಸ ಕೂಡ ಈ ಮೂಲಕ ಆಗ್ಲಿ ಅಂತ ಹೇಳಿ ನಾನು ತಮ್ಮಿಂದ ಆಶಿಸ್ತೇನೆ. ನಮಸ್ಕಾರ.
ತಾಲಿಲ್ಲೋ ಲಿಲ್ಲಾಯಿಲೋ ಶಿವ ತಾಲಿಲ್ಲೋ ಲಿಲ್ಲಾಯಿಲೋ ತಾಲಿಲ್ಲೋ ಲಿಲ್ಲಾಯಿಲೋ ಶಿವ ತಾಲಿಲ್ಲೋ ಲಿಲ್ಲಾಯಿಲೋ. ದಂಡವು ನನ್ನ ಸ್ವಾಮಿ, ದಂಡವು ನನ್ನ ದೊರೆಯ, ನನ್ನ ಕೈಯ ಕತ್ತಿಗೆ ದಂಡವಯ್ಯ. ತಾಲಿಲ್ಲೋ.